ನಮಸ್ಕಾರ ಸ್ನೇಹಿತರೆ, Info Media Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಚಿನ್ನ ಮತ್ತು ಬೆಳ್ಳಿನ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ತಪ್ಪದೇ ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಇದೆ ಸ್ನೇಹಿತರೆ. ಏನು ಗುಡ್ ನ್ಯೂಸ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಚಿನ್ನದ ಬೆಲೆ ಎಷ್ಟಿದೆ, ಎಷ್ಟು ಕಡಿಮೆ ಆಗಿದೆ, ಎಷ್ಟು ಜಾಸ್ತಿ ಆಗಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಬೆಳ್ಳಿಯ ಬೆಲೆ ಕೂಡ ಎಷ್ಟಾಗಿದೆ, ಎಷ್ಟು ಕಡಿಮೆ ಆಗಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನಾವು ಚಿನ್ನ ಮತ್ತು ಬೆಳ್ಳಿನ ಖರೀದಿ ಮಾಡಬೇಕಾದ್ರೆ ಯಾವ ನಗರಗಳಲ್ಲಿ ಕಡಿಮೆ ಸಿಗುತ್ತೆ ಚಿನ್ನ ಮತ್ತು ಬೆಳ್ಳಿ, ಎಷ್ಟು ಕ್ವಾಲಿಟಿ ಇದೆ, ಯಾವ ಥರ ಇದೆ ಅನ್ನೋದನ್ನೆಲ್ಲ ಚೆಕ್ ಮಾಡಿ ನಾವು ಚಿನ್ನ ಮತ್ತು ಬೆಳ್ಳಿನ ಖರೀದಿ ಮಾಡೋಕ್ಕೆ ಇಷ್ಟಪಡ್ತೀವಿ. ಇಲ್ಲ ಅಂತಂದರೆ ಅಟ್ಲೀಸ್ಟ್ ವೀಡಿಯೋಸ್ಗಳೆಲ್ಲ ನೋಡಿ, ಇಲ್ಲ ಫ್ಯಾಮಿಲಿಲಿ ಯಾರಾದರೂ ಚಿನ್ನ ಮತ್ತು ಬೆಳ್ಳಿನ ಕಡಿಮೆ ಆಗಿದೆ ಅಂದಾಗ ನಾವು ಚಿನ್ನ ಖರೀದಿ ಮಾಡೋಕ್ಕೆ ಮುಂದಾಗ್ತೀವಿ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಅಪ್ಡೇಟಲ್ಲಿ ಚಿನ್ನ ಮತ್ತು ಬೆಳ್ಳಿ ಎಷ್ಟಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೀವು ಎಲ್ಲ ತಿಳ್ಕೊಂಡಾದ್ಮೇಲೆ ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ದಯವಿಟ್ಟು ಏನು ಮಾಡಬೇಕು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಬೇಕು. ಮತ್ತು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಅವರು ಕೂಡ ಚಿನ್ನ ಮತ್ತು ಬೆಳ್ಳಿನ ಖರೀದಿ ಮಾಡೋಕ್ಕೆ ಈಸಿ ಆಗುತ್ತೆ. ಓಕೆ, ತಡ ಮಾಡೋದು ಬೇಡ. 22 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. 22 ಕ್ಯಾರೆಟ್ ಚಿನ್ನದ ಬೆಲೆ ಇಂದಿನ ಬೆಲೆ 6,670 ರೂಪಾಯಿ. ನಿನ್ನೆಯ ಬೆಲೆ ಸೇಮ್ ಇತ್ತು ಸ್ನೇಹಿತರೆ, 6,670 ರೂಪಾಯಿ ಇದೆ ಅಂತಲೇ ಹೇಳ್ಬೋದು. 10 ಗ್ರಾಮ್ಗೆ 66,700, ನಿನ್ನೆಯ ಬೆಲೆ ಕೂಡ ಸೇಮ್ ಇದೆ, 66,700 ಇದೆ ಸ್ನೇಹಿತರೆ. 100 ಗ್ರಾಮ್ಗೆ 6,67,000 ಇದೆ ಇಂದಿನ ಬೆಲೆ. ನಿನ್ನೆಯ ಬೆಲೆ ಸೇಮ್ ಇದೆ ಸ್ನೇಹಿತರೆ, 6,67,000. ಅದೇ ರೀತಿ 24 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮ್ಗೆ 7,277, ನಿನ್ನೆಯ ಬೆಲೆ ಕೂಡ ಸೇಮ್ ಇದೆ, 1 ರೂಪಾಯಿ ಕೂಡ ಚೇಂಜಸ್ ಆಗಿಲ್ಲ ಸ್ನೇಹಿತರೆ. 10 ಗ್ರಾಮ್ಗೆ 72,770 ಇದೆ, ಸೇಮ್ ನಿನ್ನೆ ಬೆಲೆ ಕೂಡ ಹಾಗೆ ಇದೆ. 100 ಗ್ರಾಮ್ಗೆ 7,27,700. 18 ಕ್ಯಾರೆಟ್ ಚಿನ್ನದ ಬೆಲೆ ನಿಮಗೆ ತಿಳಿಸ್ಕೊಡ್ತೀನಿ. 1 ಗ್ರಾಮ್ಗೆ 5,457 ಇಂದಿನ ಬೆಲೆ, ನಿನ್ನೆ ಬೆಲೆ ಕೂಡ ಸೇಮ್ ಇದೆ. 10 ಗ್ರಾಮ್ಗೆ 54,570 ರೂಪಾಯಿ ಇದೆ ಸ್ನೇಹಿತರೆ. 100 ಗ್ರಾಮ್ಗೆ 5,45,700 ಇದೆ ಸ್ನೇಹಿತರೆ. ಅದೇ ರೀತಿ ಸಿಲ್ವರ್ ಬೆಲೆನ ನಾವು ತಿಳಿಸ್ಕೊಡ್ತೀನಿ. 1 ಗ್ರಾಮ್ಗೆ 83 ರೂಪಾಯಿ ಇದೆ ಇಂದಿನ ಬೆಲೆ, ನಿನ್ನೆಯ ಬೆಲೆ 85 ರೂಪಾಯಿ ಇದೆ ಸ್ನೇಹಿತರೆ. ಅಂದರೆ ಚೇಂಜಸ್ ನೋಡ್ತಾ ಇರ್ಬೋದು, 7 ರೂಪಾಯಿ ಚೇಂಜಸ್ ಕಂಡಿದೆ ಅಂತಲೇ ಹೇಳ್ಬೋದು. 8 ಗ್ರಾಮ್ ಬೆಳ್ಳಿಯ ಬೆಲೆ ಇಂದಿನ ಬೆಲೆ 664, ಇಂದಿನ ಬೆಲೆ, ನಿನ್ನೆಯ ಬೆಲೆ 680. ಚೇಂಜಸ್ನ ನೋಡೋದಾದರೆ 16 ರೂಪಾಯಿ ಕಡಿತ ಆಗಿದೆ ಅಂತಲೇ ಹೇಳ್ಬೋದು. 10 ಗ್ರಾಮ್ ಬೆಳ್ಳಿಯ ಬೆಲೆ 830 ಇಂದಿನ ಬೆಲೆ, ನಿನ್ನೆಯ ಬೆಲೆ 850, 20 ರೂಪಾಯಿ ಕಡಿಮೆ ಆಗಿದೆ ಸ್ನೇಹಿತರೆ. 100 ಗ್ರಾಮ್ಗೆ 8,300 ಇಂದಿನ ಬೆಲೆ, ನಿನ್ನೆಯ ಬೆಲೆ 8,500, ಅಂದರೆ 200 ರೂಪಾಯಿ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು.
1 ಕೆಜಿ ಬೆಳ್ಳಿಯ ಬೆಲೆ 83,000 ಇಂದಿನ ಬೆಲೆ ಸ್ನೇಹಿತರೆ. 85,000 ನಿನ್ನೆ ಆಗಿತ್ತು. ಸೊ 2,000 ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಏನು ಗುಡ್ ನ್ಯೂಸ್ ಅನ್ನೋದನ್ನ ನಿಮ್ಗೆ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ. ಏನಂತಂದರೆ, ಯಾರೆಲ್ಲ ಬೆಳ್ಳಿ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ ಅವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಸ್ನೇಹಿತರೆ. ಬೆಳ್ಳಿಯಲ್ಲಿ ಸ್ವಲ್ಪ ಸತತವಾಗಿ ಏರಿಕೆ ಕಂಡಿತು, ಆದರೆ ನಿನ್ನೆಗಿಂತ ಸ್ವಲ್ಪ ಕಡಿಮೆ ಆಗಿದೆ. ಯಾರೆಲ್ಲ ಬೆಳ್ಳಿ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಈ ಸಮಯ ಉತ್ತಮ ಅಂದ್ಕೊಂಡು ಬೆಳ್ಳಿನ ಖರೀದಿ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಚಿನ್ನ ಮತ್ತು ಬೆಳ್ಳಿ ಮತ್ತು ಹೊಸ ಹೊಸ ಅಪ್ಡೇಟ್ಸ್ಗಳನ್ನ ತಿಳ್ಕೊಬೇಕು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ, ವೀಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ರೆ ಸಬ್ಸ್ಕ್ರೈಬ್ ಆಗಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ವೀಡಿಯೋಗಳನ್ನ ಶೇರ್ ಮಾಡೋದ್ರಿಂದ ಹೊಸ ಹೊಸ ಅಪ್ಡೇಟ್ಸ್ಗಳನ್ನ ತಿಳ್ಕೊತಾ ಹೋಗ್ತಾರೆ. ಓಕೆ, ಇಂದಿನ ವಿಡಿಯೋ ಇದಾಗಿರುತ್ತೆ. ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬರ್ತೀನಿ. Thank you for watching.